ಇವತ್ತಿನ ವಿಡಿಯೋದಲ್ಲಿ ನರ್ಸರಿಯಲ್ಲಿ ದಾಸವಾಳ ಗಿಡಗಳನ್ನು ತೆಗೆದುಕೊಳ್ಳುವಾಗ ನಾವು ಯಾವ ಯಾವ ರೀತಿಯ ಎಚ್ಚರಿಕೆಗಳನ್ನು ತಗೊಳ್ಬೇಕು, ಯಾವುದನ್ನು ಪರೀಕ್ಷಿಸಿ ನಾವು ದಾಸವಾಳ ಗಿಡಗಳನ್ನು ತಗೊಳ್ಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಮಾಹಿತಿಗಳನ್ನು ಗಮನಿಸಿ ನೀವು ದಾಸವಾಳ ಗಿಡವನ್ನು ನರ್ಸರಿಯಿಂದ ತಗೊಂಡಿದ್ದೆ ಆದರೆ ಖಂಡಿತವಾಗಿಯೂ ಸಹ ನೀವು ತಗೊಳ್ಳುವಂತಹ ಗಿಡ ತುಂಬ ಹೆಲ್ದಿಯಾಗಿದ್ದು ಅದು ನಿಮ್ಮ ಬಳಿ ತುಂಬ ಕಾಲ ಉಳಿದು ಹೆಚ್ಚು ಹೂಗಳನ್ನು ಬಿಡುತ್ತೆ. ಹಾಗಿದ್ರೆ ಆ ಎಲ್ಲ ಟಿಪ್ಸ್ಗಳು ಯಾವುದು ಅಂತ ಹೇಳಿ ಗಮನಿಸೋಣ. ನಮಸ್ತೆ, ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ ಟೆರೆಸ್ ಗಾರ್ಡನ್ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಒಳಗೊಂಡಿರುವ ನಮ್ಮ garden channel Keerthi Chethan in Kannada. ಎಷ್ಟೋ ಜನರ ತುಂಬ ಆಯ್ಕೆಯ ಗಿಡ ಅಂತ ಅಂದರೆ ದಾಸವಾಳ ಹೂವಿನ ಗಿಡಗಳು. ಪ್ರತಿದಿನ ಗಿಡದಲ್ಲಿ ಹೂ ಬಿಡುತ್ತೆ ಅನ್ನೋದೇ ಅದರ ಮುಖ್ಯವಾದ ಅಡ್ವಾಂಟೇಜ್. ಬೇರೆ ಬೇರೆ ವಿಧದ ಬಣ್ಣ ಬಣ್ಣದ ಸಾಕಷ್ಟು ಕಲರ್ನ ಹೂ ಗಿಡಗಳು ದಾಸವಾಳದಲ್ಲಿದೆ. ಆದರೆ ಸಾಮಾನ್ಯವಾಗಿ ಏನಾಗುತ್ತೆ, ನರ್ಸರಿಯಿಂದ ನಾವು ದಾಸವಾಳ ಗಿಡಗಳನ್ನು ತಂದಾಗ ಅಲ್ಲಿದ್ದಷ್ಟು ದೊಡ್ಡ ದೊಡ್ಡ ಹೂಗಳಾಗಲಿ ಅಥವಾ ಅಷ್ಟು ಹೆಲ್ದಿಯಾಗಿ ನಮ್ಮ ಹತ್ರ ಗಿಡಗಳು ಬರೋದಿಲ್ಲ. ಜೊತೆಗೆ ನರ್ಸರಿಯಲ್ಲಿ ಇದ್ದ ಬೆಳವಣಿಗೆ ನಮ್ಮ ಗಿಡಗಳಲ್ಲಿ ಕುಂಠಿತ ಆಗ್ತಾ ಹೋಗುತ್ತೆ. ಹಾಗಾಗಬಾರ್ದು ಅಂತ ಅಂದರೆ ಯಾವೆಲ್ಲ ಕ್ರಮಗಳನ್ನು ನಾವು ಪಾಲಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಡಬಲ್ ಬೆನಿಫಿಟ್ ಪಡೆಯುವಂತಹ ಲಾಸ್ಟ್ ಟಿಪ್ಸ್ನ ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಅದಕ್ಕಾಗಿ ಕೊನೆ ತನಕ ವಿಡಿಯೋನ ನೋಡಿ. ಈ ವಿಡಿಯೋನ ಕೊನೆ ತನಕ ನೋಡಿದರೆ ಖಂಡಿತವಾಗ್ಲೂ ನರ್ಸರಿಯಲ್ಲಿ ನೀವು ಗಿಡಗಳನ್ನು ಪರ್ಚೇಸ್ ಮಾಡೋದ್ರಲ್ಲಿ ಸೂಪರ್ ಎಕ್ಸ್ಪರ್ಟ್ ಆಗ್ತೀರಾ. ತಡ ಮಾಡದೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ನೀವು ತಗೊಳ್ಳುವಂತಹ ಗಿಡದ ಬುಡವನ್ನು ನೋಡಿ. ಮೊದಲು ಹೂ ನೋಡಬೇಡಿ, ಗಿಡದ ಬುಡ ನೋಡಿ. ಎಷ್ಟೇ ಚಂದದ ಹೂ ಆಗಿದ್ರೂ ಸಹ ಗಿಡ ಚೆನ್ನಾಗಿಲ್ಲ ಅಂತಂದರೆ ನೀವು ಮನೆಗೆ ತಂದ ತಕ್ಷಣ ಒಂದೆರಡು ತಿಂಗಳಲ್ಲೇ ಗಿಡವನ್ನು ಕಳ್ಕೊಳ್ಬೇಕಾಗತ್ತೆ. ಹಾಗಾಗಬಾರ್ದು ಅಂತ ಆದರೆ ಗಿಡದ ಬುಡ ಹೇಗಿದೆ, ಗಟ್ಟಿ ಇದೆಯಾ, ಅದು ಗ್ರಾಫ್ಟ್ ಮಾಡಿರುವಂತಹ ಜಾಗದಲ್ಲಿ ಒಣಗಿದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ನರ್ಸರಿಯಲ್ಲಿ ನಾವು ತಗೊಳ್ಳೋದು ಕಸಿ ಕಟ್ಟಿರುವಂತಹ ಗಿಡಗಳು. ಕಸಿ ಕಟ್ಟಿರುವ ಜಾಗದಲ್ಲಿ ಹಸಿ ಹಸಿ ಇರಬಾರ್ದು, ಡ್ರೈ ಆಗಿರಬೇಕು. ಹಾಗೆ ಅಲ್ಲಿಂದ ಮೇಲೆ ಕೊಂಬೆಗಳು ಬಂದಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಕನಿಷ್ಠ ಒಂದು ಎರಡು ಕೊಂಬೆನಾದರೂ ಬುಡದಿಂದ ಬಂದಿರಬೇಕು. ಹಾಗಿದ್ರೆ ಆ ಗಿಡ ಸ್ಟ್ರಾಂಗ್ ಆಗಿದೆ, ಜೊತೆಗೆ ಅದು ಎಂತಹದ್ದೇ ಒಂದು ಕ್ಲೈಮೇಟ್ಗೆ ಹೋದ್ರೂ ಕೂಡ ಸರ್ವೈವ್ ಆಗುತ್ತೆ ಅಂತ ಹೇಳಿ ಅರ್ಥ. ಸೊ ಅಂತಹ ಗಿಡಗಳನ್ನು ನೋಡಿ ಆಯ್ಕೆ ಮಾಡ್ಕೊಳ್ಳಿ. ನಂತರ ನಿಮಗಿಷ್ಟದ ಕಲರನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಹಾಗಿದ್ರೆ ಮೊದಲನೇ ಪಾಯಿಂಟ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಪಾಯಿಂಟ್ಗೆ ಬರೋಣ. ನೆಕ್ಸ್ಟ್ ಪಾಯಿಂಟು, ಎಲೆಗಳು ಹೇಗಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಎಲೆಗಳು ಮೇಲ್ಗಡೆಯಿಂದ ನೋಡೋದಕ್ಕೆ ತುಂಬ ಚೆನ್ನಾಗೇ ಕಾಣಿಸುತ್ತೆ, ಆದರೆ ಎಲೆಯ ಹಿಂಬದಿಯನ್ನು ಒಂದ್ಸರ್ತಿ ಪರೀಕ್ಷಿಸಿ ನೋಡಿ. ಎಲ್ಲಾದರೂ ಎಲೆಗಳು ಈ ರೀತಿ ಯೆಲ್ಲೋ ಕಲರ್ ಆಗಿದ್ದರೆ ಅದನ್ನು ಆ ಗಿಡವನ್ನು ರಿ ಬೇಡ ಅಂತ ರಿಜೆಕ್ಟ್ ಮಾಡಬೇಡಿ. ಅದಲ್ಲದೆ ಕೆಲವೊಂದೊಂದು ಗಿಡಗಳ ಎಲೆಯ ಹಿಂದೆಯನ್ನು ಸರಿಸಿ ನೋಡಿ. ಎಲೆಯಲ್ಲಿ ಈ ಥರ ಮುರುಟು ರೋಗ ಆ ಥರ ಏನಾದರೂ ಮುರುಟ್ಕೊಂಡಿದ್ರೆ ಅಥವಾ ನಿಮಗೆ ಹೆಲ್ದಿಯಾಗಿಲ್ಲ ಅಂತ ಅನ್ನಿಸ್ತಾ ಇದ್ದರೆ ಅಂತಹ ಗಿಡಗಳನ್ನು ರಿಜೆಕ್ಟ್ ಮಾಡಿ. ಕೆಲವೊಂದೊಂದು ಗಿಡ ಹೇಗೆ ಅಂದರೆ ಮೇಲ್ಗಡೆ ನೋಡೋದಕ್ಕೆ ಚೆನ್ನಾಗೇ ಇರುತ್ತೆ, ಹಿಂದೆ ಹುಳಗಳಿರುತ್ತೆ. ನೋಡಿ, ಇದು ನೋಡೋದಕ್ಕೆ ಚೆನ್ನಾಗೇ ಇದೆ ಗಿಡ, ಆದರೆ ಹಿಂದೆ ಹುಳಗಳಿದೆ, ಆ ಎಲೆ ಕೂಡ ಯೆಲ್ಲೋ ಕಲರ್ ಆಗಿದೆ. ಇಂತಹ ಗಿಡಗಳನ್ನು, ಇಂತಹ ಅನ್ಹೆಲ್ದಿ ಗಿಡಗಳನ್ನು ತಗೊಂಡು ಬಂದರೆ ನಮ್ಮಲ್ಲಿ ಕ್ಲೈಮೇಟ್ ಕೂಡ ಚೇಂಜ್ ಆಗಿಬಿಡುತ್ತೆ. ಅವ್ರ ರೀತಿ ನಾವು ಕೇರ್ ಮಾಡಲಿಲ್ಲ ಅಂದಾಕ್ಷಣ ತುಂಬ ಬೇಗ ಆ ಗಿಡಗಳನ್ನು ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಇಂಥವುಗಳನ್ನು ಚೆಕ್ ಮಾಡಿಕೊಂಡು ಗಿಡಗಳನ್ನು ತಗೊಳ್ಳಿ. ಎಲೆ ಹಿಂದೆ ಮರೀದೇನೆ ಚೆಕ್ ಮಾಡಿ. ಪ್ರತಿಯೊಂದು ಎಲೆನೂ ಚೆಕ್ ಮಾಡೋಕ್ಕಾಗೋದಿಲ್ಲ, ಆದರೆ ಸಾಧ್ಯವಾದಷ್ಟು ಮೇಲ್ಮೇಲಕ್ಕೆ ಚೆಕ್ ಮಾಡಿ ತಗೊಳ್ಳಿ. ಓಕೆನಾ? ಮುಂದಿನ ಪಾಯಿಂಟ್ ಏನು ಅಂತ ಪಟಾಪಟ್ ಹೋಗ್ಬಿಡೋಣ. ದಾಸವಾಳ ಗಿಡಗಳನ್ನು ಬೆಳೆಸುವಾಗ ಬೇಸಿಕ್ಕಾಗಿ ಅದಕ್ಕೆ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದು ಮುಖ್ಯ ಆಗತ್ತೆ. ದಾಸವಾಳ ಗಿಡವನ್ನು ಕನಿಷ್ಠ ಒಂದು ಅಡಿ ಅಂದರೆ ಹನ್ನೆರಡು ಇಂಚಾದರೂ ಇರುವಂತಹ ಪಾಟ್ನಲ್ಲಿ ಬೆಳೆಸಬೇಕು. ಇದು ಒಂದು ಹೆವಿ ಫೀಡರ್ ಪ್ಲ್ಯಾಂಟ್. ಗೊಬ್ಬರ ಜಾಸ್ತಿ ಕೊಡಬೇಕಾಗತ್ತೆ. ಫಿಫ್ಟೀನ್ ಡೇಸ್ ಒನ್ಸ್ ಆದ್ರೂ ಪೊಟ್ಯಾಶ್ ಜಾಸ್ತಿ ಇರುವಂತಹ ಗೊಬ್ಬರಗಳನ್ನು ಕೊಡೋದ್ರಿಂದ ಜಾಸ್ತಿ ಹೂಗಳನ್ನು ಪಡಿಬಹುದು. ಅಥವಾ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ರೆಗ್ಯುಲರಾಗಿ ಯಾವ ರೀತಿ ಗೊಬ್ಬರಗಳನ್ನು ಕೊಡ್ತೀನಿ ಅನ್ನೋದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ನೀವು ಸಹ ಗೊಬ್ಬರಗಳನ್ನು ಕೊಡ್ತಾ ಬಂದರೆ ಜಾಸ್ತಿ ಹೂಗಳನ್ನು ಯಾವುದೇ ಗುಲಾಬಿ ಆಗಲಿ ದಾಸವಾಳ ಆಗಲಿ ಯಾವುದೇ ಗಿಡಗಳಲ್ಲಿ ಪಡಿಬಹುದು. ಓಕೆನಾ? ಕಾಂಡಗಳಲ್ಲಿ ಏನಾದರೂ ಒಣಗಿದ್ದಿದ್ರೆ ಅಥವಾ ಡ್ರೈ ಅನಿಸಿದ್ರೆ, ಮು ಫುಲ್ಲು ಡ್ರೈ ಆಗಿದ್ದರೆ, ನಾವೇನು ಒಲೆಗೆ ಹಾಕ್ತೀವಲ್ಲ ಕಟ್ಟಿಗೆ, ಆ ರೀತಿ ಡ್ರೈ ಆಗಿದ್ದರೆ ಅಂತಹ ಗಿಡಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಹೆಲ್ದಿಯಾಗಿದ್ದರೆ ಮಾತ್ರ ಗಿಡಗಳನ್ನು ತಗೊಳ್ಳಿ. ಕಾಂಡಗಳು ವೀಕ್ ಆಗಿದ್ದರೆ ಅಥವಾ ಏನಾದರೂ ಗಾಯ ಗಾಯ ಗಾಯಗಳೇನಾದರೂ ಇದ್ದು ಕೆತ್ತಿದ್ದು ಆ ಥರದ್ದು ಏನಾದ್ರು ಇದ್ದರೆ ಅಂತಹ ಗಿಡಗಳನ್ನು ತಗೊಳ್ಬೇಡಿ. ಹೆಲ್ದಿ ಆಗಿರುವಂತಹ ಕಾಂಡ ಇದ್ದರೆ ಅಂತಹ ಗಿಡಗಳು ಹೆಲ್ದಿ ಅನ್ನೋದು ಸೂಚಿಸುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಮೊಗ್ಗುಗಳು. ಗಿಡಗಳಲ್ಲಿ ಸಾಕಷ್ಟು ಮೊಗ್ಗುಗಳಿರುವಂತಹ ಗಿಡವನ್ನೇ ತಗೊಳ್ಬೇಕು. ಆಗ ನಮ್ಮ ಮನೆಗೆ ಬಂದಾಗ ಹೂಗಳು ಅರಳಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಆದರೆ ಮೊಗ್ಗುಗಳು ಈ ರೀತಿ ಉದುರುತ್ತಾ ಇದ್ದರೆ ಗಿಡದ ಬುಡದಲ್ಲಿ ಅಂತಹ ಗಿಡಗಳು ಸಾಧ್ಯವಾದರೆ ರಿಜೆಕ್ಟ್ ಮಾಡಿ. ಯಾಕಂದರೆ ಸಾಮಾನ್ಯವಾಗಿ ಬರುವಂತಹ ಸಮಸ್ಯೆನೇ ದಾಸವಾಳದಲ್ಲಿ ಮೊಗ್ಗುಗಳು ಉದುರೋದು. ಹೂವಾಗಕ್ಕೂ ಮುಂಚೆನೇ ಮೊಗ್ಗುಗಳು ಉದುರುತ್ತಾ ಇರುತ್ತೆ. ಅಂತಹ ಗಿಡಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಿಂಪಲಾಗಿ ಎಲೆ, ಕಾಂಡ, ಮೊಗ್ಗು ಇವುಗಳನ್ನು ಗಮನಿಸಿ. ತುಂಬ ಜಾಸ್ತಿನೇ ಮೊಗ್ಗುಗಳಿದ್ದರೂ ಸಹ ಕೆಲವೊಂದೊಂದು ಗಿಡದಲ್ಲಿ ನೀರು ಜಾಸ್ತಿಯಾಗಿ ಅಥವಾ ಬೇರು ಕೊಳಿತಾ ಇದ್ದರೂ ಸಹ ಮೊಗ್ಗುಗಳು ಯೆಲ್ಲೋ ಕಲರ್ ಆಗಿ ಒಂಥರ ಕಲರ್ ಗ್ರೀನ್ ಇರೋದೇ ಇಲ್ಲ, ಲೈಟಾಗಿ ಯೆಲ್ಲೋಯಿಶ್ ಆಗಿರುತ್ತೆ, ಅವು ಹಾಗೇನೆ ಉದುರುತ್ತಾ ಇರುತ್ತೆ. ಅಂತಹ ಗಿಡಗಳಿದ್ದರೆ ದಯವಿಟ್ಟು ರಿಜೆಕ್ಟ್ ಮಾಡಬೇಡಿ. ಅವು ಬೇರು ಕೊಳಿತಾ ಇರೋದನ್ನ ಸೂಚಿಸುತ್ತೆ. ಹಾಗಾಗಿ ಅಂತಹ ಗಿಡಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ.
ಮೊಗ್ಗುಗಳಲ್ಲಿ ಯಾವುದೇ ರೀತಿ ಹುಳಗಳು, ಅಫಿಡ್ಸ್ಗಳು, ಮಿಲಿಬಗ್ಸ್ಗಳು ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಆ ನಂತರ ಅಂತಹ ಗಿಡಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಆಪ್ಷನ್ ಇರುತ್ತೆ ನರ್ಸರಿಯಲ್ಲಿ. ಮೊದಲಿಗೆ ನೋಡಿದ ತಕ್ಷಣ ಹೂಗಳ ವೈಬ್ರೆಂಟ್ ಕಲ್ಲರ್ಗೆ ಮರುಳಾಗಿ ಗಿಡವನ್ನು ತಕ್ಷಣ ತಗೊಂಡ್ಬೇಡಿ. ಇವೆಲ್ಲವನ್ನು ಪರೀಕ್ಷಿಸಿ ನಂತರ ಗಿಡವನ್ನು ತಗೊಳ್ಳಿ. ಲಾಸ್ಟ್ ಪಾಯಿಂಟು, ಆದರೆ ತುಂಬ ಒಳ್ಳೆ ಇಂಪಾರ್ಟೆಂಟ್ ಪಾಯಿಂಟನ್ನು ಹೇಳ್ತೀನಿ. ಕೆಲವೊಂದೊಂದು ನರ್ಸರಿಯಲ್ಲಿ ಸಿಗುವಂತಹ ಗಿಡಗಳು ಗ್ರಾಫ್ಟೆಡ್ ಗಿಡಗಳೇ ಇರೋದಿಲ್ಲ, ಅವರು ಕೂಡ ಕಟ್ಟಿಂಗಿಂದ ಗ್ರೋ ಮಾಡಿರ್ತಾರೆ. ಅಂದರೆ ದೇಸಿ ತಳಿಯ ಗಿಡಗಳನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಕಟ್ಟಿಂಗಿಂದ ತುಂಬ ಸುಲಭದಲ್ಲಿ ಗ್ರೋ ಮಾಡ್ಬೋದು. ಅಂತಹ ಗಿಡಗಳೇನಾದರೂ ಇದ್ದರೆ, ಅದು ತುಂಬ ಟಾಲಾಗಿ ಹೋಗಿದ್ರೂ ಸಹ, ಹೇಗೆ ಇದ್ರೂ ಸಹ ಅಂಥ ಗಿಡಗಳನ್ನು ತಗೊಂಡು ಬಂದುಬಿಡಿ. ಯಾಕಂದರೆ ಅಂತಹ ಗಿಡಗಳನ್ನು ನೀವು ಮನೆಗೆ ತಂದು ಕೂಡ ಕಟ್ಟಿಂಗಿಂದ ಗ್ರೋ ಮಾಡಬಹುದು. ಹಾಗೆ ನೀವು ಸೆಲೆಕ್ಟ್ ಮಾಡುವಂತಹ ಗಿಡ ಒಂದು ಪೆನ್ಸಿಲ್ ಸೈಜ್ಗಿಂತ ಸ್ವಲ್ಪ ಆದರೂ ದಪ್ಪ ಇರಲಿ. ನನಗೆ ಗೊತ್ತಿದೆ ನರ್ಸರಿಯಲ್ಲಿ ಗಿಡಗಳು ತುಂಬ ಕಾಸ್ಟ್ಲಿ ಇರುತ್ತೆ. ನೀವು ಎಷ್ಟು ದೊಡ್ಡ ಗಿಡಗಳನ್ನು ಸೆಲೆಕ್ಟ್ ಮಾಡ್ತೀರಿ ಅಷ್ಟು ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ದೊಡ್ಡ ಗಿಡವನ್ನೇ ತಗೊಳ್ಳಿ ಅಂತ ನಾನು ರೆಕಮೆಂಡ್ ಮಾಡೋದಿಲ್ಲ. ನೀವು ತಗೊಳ್ಳುವಂತಹ ಗಿಡದ ಸೈಜು ಒಂದು ಪೆನ್ಸಿಲ್ ಸೈಜಿಗಿಂತನೂ ದಪ್ಪ ಇರಲಿ. ಅಷ್ಟಾದರೂ ದಪ್ಪ ಇದ್ದರೆ ನಿಮ್ಮ ಮನೆಯ ಕಂಡೀಷನ್ಗೆ, ಅಲ್ಲಿಯ ವಾತಾವರಣಕ್ಕೆ, ಹಾಗೆಯೇ ನೀವು ಒಂಚೂರು ನೀರು ವ್ಯತ್ಯಾಸ ಆದರೂ, ಗೊಬ್ಬರ ವ್ಯತ್ಯಾಸ ಆದ್ರೂ ಕೂಡ ಆ ಗಿಡ ಸರ್ವೈವ್ ಆಗುತ್ತೆ. ಹಾಗಾಗಿ ಅವುಗಳನ್ನು ಗಮನಿಸಿ ಗಿಡವನ್ನು ತಗೊಂಡು ಬನ್ನಿ. ಸೊ ಇನ್ಫಾರ್ಮೇಷನ್ ತುಂಬ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಕಾಂಪ್ಲಿಕೇಟ್ ಮಾಡ್ಕೊಳ್ದೇನೆ ಎಲೆ, ಮೊಗ್ಗು, ಕಾಂಡ ಇವುಗಳನ್ನು ಗಮನಿಸಿ, ಗಿಡದ ಸೈಜನ್ನು ಗಮನಿಸಿ. ಇದು ಸಾಮಾನ್ಯವಾಗಿ ಅರ್ಥ ಮಾಡಿಕೊಂಡ್ರೆ ತುಂಬ ಕಾಂಪ್ಲಿಕೇಟ್ ಏನು ಅನಿಸೋದಿಲ್ಲ. ನೋಡಿದ ತಕ್ಷಣ ಗಿಡಗಳ ಎಲೆಯನ್ನು ಹಿಂತಿರುಗಿಸಿ ನೋಡಿ, ಕಾಂಡ ನೋಡಿ, ಹೂ ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಬರಬಹುದು.
ದಾಸವಾಳ ಗಿಡವನ್ನು ನೆರಳಿನಲ್ಲಿ ಇಟ್ಟು ಬೆಳೆಸೋದಕ್ಕೆ ಹೋಗಬೇಡಿ. ನೆರಳಲ್ಲಿ ಇಟ್ಟಷ್ಟು ಅದಕ್ಕೆ ಕೀಟಗಳ ಕಾಟ ಜಾಸ್ತಿ ಇರುತ್ತೆ. ಜೊತೆಗೆ ಗಿಡಗಳ ಎಲೆಗಳು ಎಲ್ಲೋ ಆಗೋದು ಈ ಥರ ಎಲ್ಲ ಆಗುತ್ತೆ. ಬಿಸಿಲಿನಲ್ಲೇ ಇಡಿ ಗಿಡವನ್ನು. ಕನಿಷ್ಠ ಐದರಿಂದ ಆರು ಗಂಟೆಗಳ ಕಾಲ ಆದರೂ ಕೂಡ ಸೂರ್ಯನ ಬಿಸಿಲು ಗಿಡಗಳ ಮೇಲೆ ಬೀಳಬೇಕು. ಆಗ ಗಿಡ ತುಂಬ ಹೆಲ್ದಿಯಾಗಿ ಇರುತ್ತೆ. ಪಾಟ್ನಲ್ಲಿ ಬೆಳೆಸುವಾಗ ರೆಗ್ಯುಲರ್ ಆಗಿ ನೀರು ಕೊಡೋದನ್ನು ಮರಿಬೇಡಿ. ಯಾವುದೇ ಹೂ ಬಿಡುವ ಗಿಡವಾದರೂ ಸಹ ರೆಗ್ಯುಲರ್ ಆಗಿ ನೀರನ್ನು ಕೊಡಬೇಕು. ಒಂದು ರೆಗ್ಯುಲರ್ ರೋಟೀನ್ ಮಾಡ್ಕೊಳ್ಳಿ. ಪ್ರತಿದಿನ ಸಂಜೆ ಒಂದು ಅರ್ಧ ಅರ್ಧ ಜಗ್ಗು ಈ ಥರ ಒಂದು ರೆಗ್ಯುಲರ್ ರೋಟೀನ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನೀರನ್ನು ಕೊಡ್ತಾ ಹೋಗಿ. ಹೂ ಬಿಡುವಂತಹ ಗಿಡಗಳಿಗೆ ಸೂರ್ಯನ ಬೆಳಕು ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಸರಿಯಾಗಿ ಸೂರ್ಯನ ಬೆಳಕು ಬೀಳುವಂತಹ ಜಾಗವನ್ನೇ ನಿಮ್ಮ ಟೆರೆಸ್ ಮೇಲೆ ಆಯ್ಕೆ ಮಾಡ್ಕೊಳ್ಳಿ. ನೀರು ನಿಲ್ಲದೆ ಇರುವಂತಹ ಮಣ್ಣನ್ನು ಆಯ್ಕೆ ಮಾಡ್ಕೊಳ್ಳಿ. ನೀರು ನಿಲ್ಲದೆ ಇರುವಂತಹ ಮಣ್ಣು ಅಂತಂದರೆ ಅಂಟಂಟಾಗಿ ಇರಬಾರ್ದು. ತುಂಬ ಅಂಟಂಟಾಗಿರುವ ಮಣ್ಣಿನಲ್ಲಿ ಬೇರು ಚೆನ್ನಾಗಿ ಬೆಳೆಯೋದಿಲ್ಲ. ಬೇರು ಚೆನ್ನಾಗಿ ಬೆಳೆದಿಲ್ಲ ಅಂತಂದರೆ ಅಂತಹ ಗಿಡಗಳು ಹೂವಾಗಲಿ ಅಥವಾ ಹಣ್ಣಿನ ಗಿಡಗಳಾಗಲಿ ಚೆನ್ನಾಗಿ ಫಲ ಕೊಡೋದಿಲ್ಲ. ಹಾಗಾಗಿ ಚೆನ್ನಾಗಿ ಹೂವಾಗಬೇಕು ಅಂತಂದರೆ ಮುಖ್ಯವಾಗಿ ನೀರು, ಮಣ್ಣು ಮತ್ತು ಬಿಸಿಲು ಅಗತ್ಯವಾಗಿರುತ್ತೆ.
ನಂತರ ಬರೋದು ಗೊಬ್ಬರ. ಸಾಧ್ಯವಾದಷ್ಟು ಸಾವಯವ ಗೊಬ್ಬರವನ್ನೇ ಕೊಡಿ. ಹೂ ಒಂದೆರಡು ಕಮ್ಮಿ ಆದ್ರೂ ಸಹ ದೀರ್ಘಕಾಲ ಗಿಡಗಳು ನಿಮ್ಮಲ್ಲಿ ಉಳ್ಕೊಳ್ಳುತ್ತೆ. ನರ್ಸರಿಯಿಂದ ಗಿಡಗಳು ತಂದಾದ ಮೇಲೆ ನಿಮ್ಮಲ್ಲಿ ಈ ಗಿಡಗಳೇನಾದರೂ ಈ ರೀತಿ ಯೆಲ್ಲೋ ಕಲರ್ ಆಗ್ತಾ ಇದ್ದರೆ ಎಲೆಗಳು, ಅದಕ್ಕೆ ಮುಖ್ಯ ಕಾರಣ ನೀರು ತುಂಬ ಜಾಸ್ತಿ ನಿಲ್ತಾ ಇರತ್ತೆ. ಹಾಗಾಗಿ ಮೊದಲು ಮಣ್ಣನ್ನು ಪರೀಕ್ಷೆ ಮಾಡಿ, ನೀರು ತುಂಬ ಜಾಸ್ತಿ ನಿಲ್ತಾ ಇದೆಯಾ ಹೇಗೆ ಅನ್ನೋದನ್ನು ಪರೀಕ್ಷೆ ಮಾಡಿ. ಸೊ ಇನ್ನು ಮುಂದೆ ದಾಸವಾಳ ಗಿಡಗಳ ಕೇರ್ ಬಗ್ಗೆ, ಹಾಗೆ ಅವುಗಳನ್ನು ಹೇಗೆ ಗ್ರೋ ಮಾಡಬೇಕು, ಗೊಬ್ಬರ ಹೇಗೆ ಕೊಡಬೇಕು, ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಹೇಗೆ ಕೊಡಬೇಕು, ಅಥವಾ ಪೆಸ್ಟ್ ಅಟ್ಯಾಕ್ ಆದರೆ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ರೀಪಾಟಿಂಗ್ ವಿಡಿಯೋ ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಏನೇ ಡೌಟ್ ಇದ್ರೂ ಸಹ ಕಮೆಂಟ್ ಮಾಡಿ. ಮುಂದೆ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಯಾವುದೇ ರೀತಿಯ ಗಾರ್ಡನ್ ಇನ್ಫಾರ್ಮೇಷನ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಗಾರ್ಡನ್ ಇಷ್ಟಪಡುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.